ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಮಾನವ ಜೀವನದಲ್ಲಿ ಹಾಲು ಒಂದು ಪ್ರಮುಖ ಪಾತ್ರ ವಹಿಸುತ್ತದೆ. ನವಜಾತ ಶಿಶುವಿನಿಂದ ಹಿಡಿದು ವಯೋವೃದ್ಧರವರೆಗೆ ನಿತ್ಯ ಜೀವನದಲ್ಲಿ ಹಾಲು ಕುಡಿಯುತ್ತಾರೆ. ಮಾನವ ಜೀವನದಲ್ಲಿ ಹಾಲು ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರೆ, ಏಕೆಂದರೆ ಹಾಲಿನಲ್ಲಿ ಅನೇಕ ವಿಧದ ಪೌಷ್ಟಿಕಾಂಶ ಮತ್ತು ಆರೋಗ್ಯಕ್ಕೆ ಅಗತ್ಯವಿರುವ ಅಂಶಗಳು ಇರುತ್ತವೆ ಹಾಗೂ ಅದನ್ನು ಮಾನವನಿಗೆ ನೇರವಾಗಿ ಒದಗಿಸುತ್ತದೆ. ಮನುಷ್ಯರು ಶಿಶುವಾಗಿದ್ದಾಗ ಅವರಿಗೆ ತಾಯಿಯ ಎದೆ ಹಾಲು ಕುಡಿಸುತ್ತಾರೆ. ಅವರು ಸ್ವಲ್ಪ ವಯಸ್ಸಾದಾಗ ಅವರಿಗೆ ಹಸು ಅಥವಾ ಮೇಲೆ ಹಾಲನ್ನು ನೀಡಲಾಗುತ್ತದೆ. ಮನುಷ್ಯರು ಮಾತ್ರವಲ್ಲದೆ ಆಡು, ಹಸು, ಒಂಟೆ, ಸಿಂಹ ಮತ್ತು ಹುಲಿ ಸೇರಿದಂತೆ ಅನೇ ಇನ್ನೂ ಅನೇಕ ಪ್ರಾಣಿಗಳು, ಅನೇಕ ಸಸ್ತನಿಗಳು ಕೂಡ ತಾಯಿಯ ಹಾಲನ್ನು ಸೇವಿಸಿಯೇ ಬೆಳೆಯುತ್ತವೆ. ಪ್ರಪಂಚದಲ್ಲಿ ಸುಮಾರು ಆರು ಸಾವಿರದ ನಾನ್ನೂರು ಬಗೆಯ ಸಸ್ತನಿಗಳಿವೆ. ವಿಶೇಷವೇನಿಲ್ಲ, ವಿಶೇಷವೆಂದರೆ ಈ ಆರು ಸಾವಿರದ ನಾನ್ನೂರು ಸಸ್ತನಿಗಳಲ್ಲಿ ಒಂದು ಪ್ರಾಣಿ ಮಾತ್ರ ಕಪ್ಪು ಹಾಲನ್ನು ಉತ್ಪಾದಿಸುತ್ತದೆ. ಇದನ್ನು ಕೇಳಿ ನಿಮಗೆ ಆಶ್ಚರ್ಯವಾಗಬಹುದು. ಕಪ್ಪು ಹಾಲು ಕೊಡುವ ಪ್ರಾಣಿ ಯಾವುದು? ಆದರೆ ವಾಸ್ತವವಾಗಿ ಸಸ್ತನಿಯು ಕಪ್ಪು ಬಣ್ಣದ ಹಾಲನ್ನು ನೀಡುತ್ತದೆ. ಜಗತ್ತಿನಲ್ಲಿ ಅನೇಕ ಅಚ್ಚರಿಯ ಸಂಗತಿಗಳನ್ನು ನೋಡಿದ್ದೇವೆ. ಆದರೆ ಹಾಲು ಕಪ್ಪಗಿರುವ ಅಂಶವನ್ನು ಬಹುಶಃ ನೀವ್ಯಾರೂ ಕೂಡ ಕೇಳಿರಲಿಕ್ಕಿಲ್ಲ. ಆದರೆ ಒಂದು ಪ್ರಾಣಿಯ ಹಾಲು ಕಪ್ಪಗಿರುತ್ತದೆ, ನೀವು ಖಂಡಿತವಾಗಿಯೂ ನಂಬಲೇಬೇಕು. ಆ ಪ್ರಾಣಿ ಯಾವುದು ಎಂದರೆ, ಈ ರೀತಿಯಾಗಿ ಕಪ್ಪು ಹಾಲನ್ನು ನೀಡುವ gendabrugaಗಳನ್ನು ಆಫ್ರಿಕನ್ ಕಪ್ಪು gendabruga ಎಂದು ಕರೆಯಲಾಗುತ್ತದೆ. ಈ ಜಾತಿಯ gendabrugaಗಳ ಹಾಲಿನಲ್ಲಿ ಕೇವಲ ಶೇಕಡ ಸೊನ್ನೆ ಪಾಯಿಂಟ್ ಎರಡರಷ್ಟು ಕೊಬ್ಬಿದೆ. gendabrugaದ ಹಾಲು ನೀರು ಮತ್ತು ಕಪ್ಪು ಬಣ್ಣದಿಂದ ಕೂಡಿರುತ್ತದೆ. ಕಪ್ಪು gendabrugaಗಳು ನಾಲ್ಕರಿಂದ ಐದು ವರ್ಷ ವಯಸ್ಸಿನಲ್ಲಿ ಮಾತ್ರ ಸಂತಾನೋತ್ಪತ್ತಿ ಮಾಡುತ್ತದೆ. ಈ gendabrugaಗಳು ಒಂದು ವರ್ಷಕ್ಕಿಂತಲೂ ಹೆಚ್ಚಿನ ಕಾಲದವರೆಗೆ ಗರ್ಭಿಣಿಯಾಗಿರುತ್ತದೆ. ಈ ಪ್ರಾಣಿಗಳು ಒಂದು ಬಾರಿಗೆ ಕೇವಲ ಒಂದು ಮರಿಗೆ ಮಾತ್ರ ಜನ್ಮ ನೀಡುತ್ತದೆ. ಇದೇ ಇದರ ವಿಶೇಷತೆ. ಸ್ನೇಹಿತರೆ, ಈ ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು like ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.